ಮಕರ ರಾಶಿ. ಮಕರ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಹೇಗಪ್ಪ ಇದೆ ಅಂತಂದ್ರೆ, ನಿಮ್ಗೆ ಚೆನ್ನಾಗಿ ಕುಜ ಬಂದು ನಿಮ್ಗೆ ರಾಶಿಯಲ್ಲೇ ಇರೋದ್ರಿಂದ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಎರಡನೇ ಮನೆಯಲ್ಲಿ ನಿಮ್ಗೆ ಶುಭ ನಿಮ್ಮ ಕುಟುಂಬ ಸ್ಥಾನದಲ್ಲಿ ಬಂದು ಯಾವಾಗ ಶುಕ್ರ ಮತ್ತೆ ಬುಧ ರವಿಗ್ರಹ ಎಲ್ಲ ಬಂದು ನಿಮ್ಗೆ ಎರಡನೇ ಮನೆಯಲ್ಲಿ ಕೂತ್ಕೊಂಡಾಗ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಅದ್ರಲ್ಲಿ ರವಿ ಬಂದು ಕೂತಾಗ ಸ್ವಲ್ಪ ಒಂದು 13ನೇ ತಾರೀಕುವರೆಗೂ ಸ್ವಲ್ಪ ನಿಮ್ಗೆ ಹೆಂಗೆ ಅಂದ್ರೆ ಸಿಟ್ಟು, ಕೋಪ. ಯಾಕೆಂದ್ರೆ ಎಂಟನೇ ಮನೆ ಅಧಿಪತಿನೇ ಕುಂಭರಾಶಿಗೆ ಬಂದು ಸಿಂಹರಾಶಿ ಅಧಿಪತಿ ಸೂರ್ಯಗ್ರಹ ಆಗಿ ಅದು ಬಂದು ರಾಶಿಯಲ್ಲಿ ಕೂತಾಗ ನಿಮ್ಗೆ ಸ್ವಲ್ಪ ಹೆಂಗಿರತ್ತೆ ಅಂತಂದ್ರೆ ನಿಮಗ್ ನೀವೇ ಒಂಥರ ಒಂಥರ ಸಿಟ್ಟಾಗಿ ಏನೇ ಒಂದ್ ಯಾರೇ ಕೇಳಿದ್ರು ನೀವು ಸ್ವಲ್ಪ ಒಂಥರ ಸಿಟ್ಟಾಗುವಂಥದ್ದು, ಕೋಪ ಜಾಸ್ತಿ ಬರೋವಂಥದ್ದು. ಯಾಕೆಂದ್ರೆ ಉಚ್ಚ ಸ್ಥಾನದಲ್ಲಿ ಕುಜ ಕೂತಾಗ ಸ್ವಲ್ಪ ಆ ರೀತಿ ಎಲ್ಲ ಆಗ್ತಾ ಇರುತ್ತೆ. ಅದ್ರಿಂದ ನಿಮ್ಗೆ ಸಿಟ್ಟೆಲ್ಲ ಏನ್ ಬರ್ತಾ ಇರುತ್ತೋ, ಕೋಪ ಬರ್ತಾ ಇರುತ್ತೋ ಅದೆಲ್ಲ ಕಾಲಕ್ರಮೇಣ ಕಮ್ಮಿ ಆಗ್ತಾ ಬರುತ್ತೆ. 13ನೇ ತಾರೀಕು ಯಾವಾಗ ನಿಮ್ಗೆ ಚೇಂಜ್ ಆಗ್ತಾನೆ ರವಿ ಗ್ರಹ, ಅವಾಗ ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಅದ್ರಲ್ಲಿ ನೀವ್ ಯಾರು ಮಕರ ರಾಶಿಯವರು ಏನಾದ್ರು ಒಂದು ಗಾಡಿ ತಗೊಬೇಕು, ಒಂದ್ ವಾಹನ ತಗೊಬೇಕು ಅಂತಿರ್ತೀರ, ಆದಷ್ಟು ನೀವು ಈ ತಿಂಗಳಲ್ಲೇ ತಗೊಂಬಿಡಿ ಅಂತ ಹೇಳ್ತೀನಿ. ಮುಂದಿನ ತಿಂಗಳು ಮಾರ್ಚ್ ತಿಂಗ್ಳಿಗೆ ಹೋಗಕ್ ಹೋಗ್ಬಿಡಿ. ಯಾಕೆಂದ್ರೆ ಉಚ್ಚ ಸ್ಥಾನದಲ್ಲಿ ಕುಜ ಇರುವಾಗ ನಾಲ್ಕನೇ ಮನೆ ಅಧಿಪತಿ ಬಂದು 11ನೇ ಮನೆ ಅಧಿಪತಿ ಬಂದು ನಿಮ್ ರಾಶಿಗೆ ಬಂದಾಗ ಏನಾಗುತ್ತೆ ಅಂದ್ರೆ, ಏನೋ ಒಂದು ವಾಹನ ತಗೊಳೋದ್ರಲ್ಲಿ ಸ್ವಲ್ಪ ನಿಮ್ಗೆ ಅದು ಜಾಸ್ತಿ ಇದ್ರೂ ರೇಟ್ ಕಮ್ಮಿಗೆ ಸಿಗುವಂಥದ್ದು, ಒಂದ್ ಏನಾದ್ರೂ ಒಂದ್ ಜಾಗ ನೋಡಿರ್ತೀರಾ ಅದ್ ಸ್ವಲ್ಪ ಕಮ್ಮಿಗೆ ಸಿಗೋದು. ಉಚ್ಚ ಸ್ಥಾನದಲ್ಲಿ ಕುಜ ಇದ್ದಾಗ ನಿಮ್ಗೆ ಇದೆಲ್ಲ ಸ್ವಲ್ಪ ಕಮ್ಮಿಯಾಗಿ ಸಿಗುತ್ತೆ. ಆದಷ್ಟು ತಗೊಳ್ಳೋ ಅಂಥವ್ರು ಈ ತಿಂಗಳಲ್ಲೇ ತಗೊಳ್ಳಿ ಅಂತ ಹೇಳ್ತೀನಿ. ಮತ್ತೆ ಹಣಕಾಸಿಗೆ ಯಾವುದೇ ರೀತಿಯಾದ ತೊಂದರೆ ಇರಲ್ಲ ನಿಮ್ಗೆ ಮಕರ ರಾಶಿಯವರಿಗೆ. ಯಾಕಪ್ಪ ಅಂತಂದ್ರೆ ನಿಮ್ಗೆ ಶುಕ್ರ ಮತ್ತೆ ಬುಧ ಎಲ್ಲಾನು ಬಂದು ನಿಮ್ಗೆ ಎರಡನೇ ಮನೆಯಲ್ಲೇ ಕೂತ್ಕೊಂಡಿರುತ್ತೆ. ಎಂಟನೇ ಮನೆ ಅಧಿಪತಿನೇ ಆಗಿರ್ಬೋದು, ಒಂಬತ್ತನೇ ಮನೆ ಅಧಿಪತಿನೇ ಆಗಿರ್ಬೋದು ಬುಧ ಗ್ರಹ ಮತ್ತೆ ಶುಕ್ರ ಗ್ರಹ ಎಲ್ಲ ಪ್ರತಿ ಒಂದೂನು ನಿಮ್ಗೆ ಬಂದು ಎರಡನೇ ಮನೆಯಲ್ಲಿ ಕೂತಾಗ ಏನಾಗುತ್ತೆ ಅಂದ್ರೆ ಹಣಕಾಸಿನಲ್ಲಿ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಯಾವ್ದೋ ಒಂದು ಎಕ್ಸ್ಪೆಕ್ಟೇಷನ್ ನೀವ್ ಏನೇ ಇಟ್ಕೊಂಡ್ ಕೆಲ್ಸ ಕಾರ್ಯ ಕೈ ಹಾಕಿದ್ರು ಈ ತಿಂಗಳಲ್ಲಿ ತುಂಬಾ ಚೆನ್ನಾಗತ್ತೆ. ಯಾಕೆಂದ್ರೆ ಐದನೇ ಮನೆ ಅಧಿಪತಿ ಅಲ್ವಾ ಶುಕ್ರ ಗ್ರಹ. ಐದನೇ ಮನೆಯವನ ಆದವನು ಹೆಂಗೆ ಅಂತಂದ್ರೆ ನಿಮ್ಗೆ ಎರಡನೇ ಮನೆಗೆ ಬಂದಾಗ ಮಕ್ಳಿಂದ ಏನೋ ಒಂದು ಎಕ್ಸ್ಪೆಕ್ಟೇಷನ್ ನೀವ್ ಇಟ್ಕೊಂಡಿರಲ್ಲ, ಮಕ್ಳು ಈ ತಿಂಗ್ಳು ಕೊಡ್ತಾರೆ, ಏನೋ ಒಂದ್ ಮಾಡ್ತಾರೆ ಅಂತ. ಆದ್ರೆ ಅವರೇ ಬಂದು ಏನೋ ಒಂದ್ ಮಾಡಿ ಒಂದ್ ಇದ್ ಮಾಡೋ ಅಂಥದ್ದು, ಅಥವಾ ನಿಮ್ಗೆ ಪ್ರೋತ್ಸಾಹ ಮಾಡೋ ಅಂಥದ್ದು, ಅಥವಾ ಏನೋ ಒಂದ್ ಗಿಫ್ಟ್ ಕೊಡ್ಸೋಂಥದ್ದು ಮಕ್ಳಿಂದನೂ ಕೂಡ ಈ ತಿಂಗಳಲ್ಲಿ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು ನಿಮ್ಗೆ. ಆದ್ರೆ ಗುರುಗ್ರಹ ಬಂದು ನಿಮ್ಗೆ ಆರನೇ ಮನೆಯಲ್ಲಿ ಇದ್ರು ಕೂಡ ಮಿಕ್ಕೆಲ್ಲಾ ಗ್ರಹಗಳು ಬಂದು ನಿಮ್ಗೆ ಒಂದೇ ನಿಮ್ಗೆ ಎರಡನೇ ಮನೆಯಲ್ಲಿ ಕೂತ್ಕೊಂಡಾಗ ಏನಾಗುತ್ತೆ ಅಂದ್ರೆ ಎಲ್ಲಾ ರೀತಿಯ ಫಲಗಳನ್ನು ಈ ತಿಂಗಳಲ್ಲಿ ನೀವು ಅನುಭವಿಸ್ಬೋದು ಅಂತಾನೆ ಹೇಳ್ಬೋದು. ಅದ್ರಲ್ಲೂ ನಿಮ್ಗೆ ಹೆಂಗಾಗುತ್ತೆ ಅಂತಂದ್ರೆ ಯಾವ್ದಾದ್ರು ಒಂದ್ ಹಣಕಾಸು, ಒಂದು ಮನೆ ಫ್ಯಾಮಿಲಿನಲ್ಲಿ ಒಟ್ಟಾರೆ ಎಲ್ಲಾರು ಸೇರಿ ಒಂದ್ ಫಂಕ್ಷನ್ ಮಾಡೋ ಅಂಥದ್ದು, ಅಥವಾ ಎಲ್ಲಾರು ಸೇರಿ ಎಲ್ಲೋ ಒಂದು ಹೋಗೋ ಅಂಥದ್ದು, ಪ್ರತಿ ಒಂದು ಈ ತಿಂಗಳು ನಿಮ್ಗೆ ಮಕರ ರಾಶಿಯವರಿಗೆ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು.
ಮಕರ ರಾಶಿಯವರು ಏನಪ್ಪಾ ನೀವು ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಆದಷ್ಟು ಗುರುಗ್ರಹನ ಆರಾಧನೆ ಮಾಡಿ. ಯಾಕೆಂದ್ರೆ 12ನೇ ಮನೆ ಅಧಿಪತಿ ಮೂರನೇ ಮನೆ ಅಧಿಪತಿ ಗುರುಗ್ರಹನೇ ಆಗಿ ನಿಮ್ಗೆ 6ನೇ ಮನೆಯಲ್ಲಿ ಕುತ್ಕೊಂಡಾಗ ಸ್ವಲ್ಪ ಹೆಂಗೆ ಅಂತಂದ್ರೆ ಶತ್ರುಗಳು ಜಾಸ್ತಿ ಆಗ್ತಾ ಇರ್ತಾರೆ. ಹಾಗಾಗಿ ನೀವೇನ್ ಮಾಡ್ಬೇಕು ಅಂತಂದ್ರೆ ದಕ್ಷಿಣಾಮೂರ್ತಿನ ಆರಾಧನೆ ಮಾಡ್ತಾ ಬನ್ನಿ. ದಕ್ಷಿಣಾಮೂರ್ತಿನಿಗೆ ಒಂದ್ ಯೆಲ್ಲೋ ಕಲರ್ದು ಒಂದು ವಸ್ತ್ರ ತಗೊಂಡೋಗಿ ಕೊಡೋ ಅಂಥದ್ದು, ಅಥವಾ ಒಂದು ಕಡಲೆಕಾಳನ್ನ ತಗೊಂಡೋಗಿ ದಕ್ಷಿಣೆ ಇಟ್ಟು ಅದಕ್ಕೆ ಕೊಟ್ಟು ಒಂದು ಅರ್ಚನೆ ಮಾಡಿಸ್ಕೊಂಡು, ಇಲ್ಲ ಒಂದ್ 10 ನಿಮಿಷ ಅಲ್ಲಿ ಕೂತ್ಕೊಂಡು ಧ್ಯಾನ ಮಾಡೋ ಅಂಥದ್ದು ಮಾಡ್ತಾ ಬನ್ನಿ ಮಕರ ರಾಶಿಯವರು. ಇದಿಷ್ಟು ಬಂದು ಮಕರ ರಾಶಿಯವರ ಮಾಸ ಭವಿಷ್ಯ.